ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ಜನ ತುಂಬ ದಿನದಿಂದ ಕೇಳ್ತಾ ಇದ್ರಲ್ವಾ, kitchen savings ಮಾಡ್ತಾ ಇದ್ದೀರಲ್ಲ ಸಿಸ್ಟರ್, ಅದನ್ನು ಹುಂಡಿನ ಓಪನ್ ಮಾಡಿ ತೋರಿಸಿ ಎಷ್ಟಿದೆ ಏನು ಅಂತ. ಹೌದು, ಇದನ್ನು ಇವತ್ತು ನಾನು ಓಪನ್ ಮಾಡ್ತಾಯಿದ್ದೀನಿ. ಚಿಕ್ಕದೇ, ಜಾಸ್ತಿ ದೊಡ್ಡದು ಇಟ್ಟಿರಲಿಲ್ಲ, ಸುಮ್ಮನೆ ಹಾಗೆ ನೋಡೋದ ಅಂದ್ಕೊಂಡು ಇಟ್ಟಿದ್ದೆ, ಎಷ್ಟಾಗ್ಬೋದು ಏನು ಅಂದ್ಕೊಂಡು. ಹಾಗಾಗಿ ಸುಮ್ಮನೆ ಒಂದೆಷ್ಟು ಗೊತ್ತಾ, ಒಂದು 4 ತಿಂಗಳು ಅಷ್ಟೇ, 4 ತಿಂಗಳಿಂದ ಸೇರಿಸಿರೋ ಹಣ ಇದು. ಎಷ್ಟಿದೆ ಏನು ಅಂತ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಚೆಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಆದರೆ ಹಾಂ, ತುಂಬಿದೆ, ಆಲ್ರೆಡಿ ತುಂಬೋಗಿದೆ, ಗೊತ್ತಾಗ್ತಾ ಇದೆ. ನೋಟನ್ನು ಹಾಕೋಕ್ಕೆ ಆಗ್ತಾಯಿಲ್ಲ ನಾನು ಒಳಗಡೆ, ಹಾಗಾಗಿ ತುಂಬೋಗಿದೆ. ಅದಕ್ಕೆ ಓಪನ್ ಮಾಡಿ ಮತ್ತೆ ನೋಡಿಬಿಟ್ಟು ಎಷ್ಟಿದೆ ಏನಂತ ನೋಡಿಬಿಟ್ಟು ಏನಾದರೂ ಜಾಸ್ತಿ ಏನಾದರೂ ಅಮೌಂಟ್ ಇದ್ದರೆ ನಾನು ಗೋಲ್ಡ್ಗೆ ಪರ್ಚೇಸ್ ಸೇವಿಂಗ್ ಮಾಡ್ತಾಯಿದ್ದೀನಲ್ಲ ಅದ್ರ ಜೊತೆ ಸೇರಿಸ್ತೀನಿ. ಇಲ್ಲ ಅಂದರೆ ಹಾಗೆಯೇ ಇನ್ನೊಂದು ಸತಿ ದೊಡ್ಡ ಹುಂಡಿನ ತೊಗೊಂಡು ಅದ್ರ ಜೊತೆನೇ ಸೇರಿಸಿ ಹಾಕ್ತೀನಿ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಬನ್ನಿ ನೋಡೋದ. ಯಾರೆಲ್ಲ ನೀವು ಕೂಡ ಕಿಚನ್ ಸೇವಿಂಗ್ಸ್ನ ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ kitchen savings ಯಾವ ಥರ ಮಾಡ್ಬೋದು ಏನು ಅಂತ. ಫಸ್ಟೇ ಒಂದು ವಿಡಿಯೋನ ಹಾಕಿದ್ದೀನಿ kitchen savings ಯಾವ ಥರ ಎಲ್ಲ ಮಾಡ್ಬೋದು ಅನ್ನೋದು. ಬೇಕು ಅಂದರೆ ಅದನ್ನು ಚೆಕ್ ಮಾಡಿ ನೋಡಿ. ನೋಡಿ, ನಾನು ಎಷ್ಟು savings ಆಗುತ್ತೆ ಅಷ್ಟು ಸೇವಿಂಗ್ಸ್ನೂ ಕೂಡ ನಾನು ಹಾಕಿದ್ದೀನಿ ಕಿಚನಲ್ಲಿ. ಇಲ್ಲ ಗ್ರಾಸರಿ ತಂದಾಗ ಅದೆಲ್ಲ 100 100 ರೂಪಾಯಿ, 500 ರೂಪಾಯಿ, 200 ರೂಪಾಯಿ ತರಕಾರಿ ತಂದಾಗ ಆ ಅಮೌಂಟ್ನೆಲ್ಲ ಏನು ಮಾಡ್ತೀನಿ ಅಂದರೆ ನಾನು ಹೀಗೇ ಇದ್ರೊತ್ತಿಗೆ ಹಾಕ್ಬಿಡ್ತೀನಿ ನಾನು. ಈ ಥರ ಮಾಡೋದ್ರಿಂದ ನನಗೆ savings ಎಷ್ಟು ಮಾಡಿದ್ದೀನಿ kitchen savings ಅನ್ನೋದು ನನಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಇದು ಅಡುಗೆ ಮನೇಲಿ ಎಷ್ಟು ನಾನು ಉಳಿತಾಯ ಮಾಡಿದ್ದೀನಿ ಅನ್ನೋದು ಮಾತ್ರ ಹಾಕಿದ್ದೀನಿ ಅಷ್ಟೇ ಹೊರತು, ನೋಡಿ ಇಷ್ಟೆಲ್ಲ 4 ತಿಂಗಳಲ್ಲಿ ನಾನು savings ಮಾಡಿದ್ದೀನಿ. ಇನ್ನೂ ಇಡ್ಬೋದಾಗಿತ್ತು, ಬಟ್ ತುಂಬೋಗಿದೆಯಲ್ಲ, ಅದಕ್ಕೆ ಇನ್ನೊಂದು ದೊಡ್ಡದು ತಂದು ಇಡೋದು ಅಂದ್ಕೊಂಡು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಮತ್ತು ನೀವು ಏನಾದರೂ kitchen savings ಮಾಡ್ತಾಯಿದ್ದೀರಾ ಸಿಸ್ಟರ್ಸ್, ನೀವು ಏನಾದರೂ ಮಾಡಬೇಕಾ, ಒಳ್ಳೊಳ್ಳೆ ಟಿಪ್ಸ್ನ ಕೊಡ್ತೀನಿ. ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ಹೇಳಿ, ಇನ್ನೊಂದು ವಿಡಿಯೋನ ಮಾಡಿ ಒಳ್ಳೊಳ್ಳೆ ಟಿಪ್ಸ್ನ ಕೊಡ್ತೀನಿ. ಅದಲ್ಲದೆ ನಾನು ಯಾವ ಥರ savings ಮಾಡ್ತೀನಿ ಕಿಚನಲ್ಲಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಈಗ ನೋಡಿ, ನಾನು 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಎಷ್ಟೇ ಆಗಲಿ ಅಷ್ಟನ್ನು ಕೂಡ ಹಾಕಿದ್ದೀನಿ. 10 ರುಪೀಸ್ ಆಗಲಿ, 20 ರುಪೀಸ್ ಆಗಲಿ, 50 ರುಪೀಸ್ ಆಗಲಿ ಎಲ್ಲನೂ ಕೂಡ ಹಾಕಿದ್ದೀನಿ. ಯಾಕೆಂದರೆ savings ಎಷ್ಟು ನನಗೆ ಸೇವಿಂಗ್, ಇವಾಗ ಎಕ್ಸಾಂಪಲ್ ತೊಗೊಳ್ಳಿ, ಈಗ ನಾನು ಹಾಲಿಗೆ ಒಂದು 50 ರೂಪಾಯಿ ಕೊಡ್ತೀನಿ ಅಂತ ಅಂದ್ಕೊಡಿ, ಹಾಲು 30 ರೂಪಾಯಿ ಆಗಿ ಮತ್ತು ನನಗೆ ಬಂದು ಇನ್ನೂ 20 ರುಪೀಸ್ ಇನ್ನೂ ಉಳಿತಾಯ ಆಗುತ್ತಲ್ವ, ಅದು ನಾನು ಹಾಗೆ ಇಡಲ್ಲ, ಅದನ್ನು ಕೂಡ ನಾನು ಒಳಗಡೆ ಹಾಕ್ಬಿಡ್ತೀನಿ ಹುಂಡಿ ಒಳಗಡೆ. ಹಾಗಾಗಿ ಅದು savings ಆಗುತ್ತೆ. ಇವಾಗ ಮೇಲೆ ಇಡ್ತೀನ, ಮಕ್ಳು ಯಾರಾದರೂ ನೋಡ್ತಾರಾ, ಚಾಕ್ಲೇಟು ಅದು ಇದು ಬೇಕು ಅಂತಾರ, ಆ ಚೈನ್ ತೆಗೆದು ಕೊಟ್ಬಿಡ್ತೀನಿ. ಹಾಗಾಗಿ ಅದನ್ನು ನಾನು ಉಳ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಸೇವಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಶಾಕ್ ಆಗ್ತಿದೆ, ಇದರಲ್ಲೂ ಪರವಾಗಿಲ್ಲ ಇಷ್ಟೆಲ್ಲ savings ಮಾಡ್ಬೋದಾ, 4 ತಿಂಗಳಿಗೆ ಇಷ್ಟು savings ಅಂದರೆ ಒಂದು ವರ್ಷಕ್ಕೆ ನಾವು ಕಿಚನಲ್ಲಿ ಎಷ್ಟೆಲ್ಲ savings ಮಾಡ್ಬೋದು ಅನ್ನೋದು ಇವಾಗ ನನಗೆ ಅರ್ಥ ಆಗ್ತಿದೆ. ಮತ್ತು ನಾನು ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟು ಜನವರಿವರೆಗೂ ತೆಗಿಯಲ್ಲ, ಯಾಕೆಂದರೆ ನನಗೆ ಜನವರಿಲಿ ಖರ್ಚಿದೆ. ಹಾಗಾಗಿ ನಾನು ಜನವರಿಗೇ ಓಪನ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ನೋಡೋದ ಎಷ್ಟೆಲ್ಲ ಆಗಿದೆ ಏನು ಅಂದ್ಕೊಂಡು ತುಂಬಾ ಖುಷಿ ಆಗ್ತಾಯಿದೆ ನನಗಂತೂ. ಪರವಾಗಿಲ್ಲ, savings ಮಾಡಿದ್ದೀನಿ ನಾನು, ಎಷ್ಟಿದೆಯೋ ಏನೋ, ಜಾಸ್ತಿ ನಾನು 20 ರೂಪಾಯ್ದು ಹಾಕ್ಬಿಟ್ಟಿದ್ದೀನೋ ಏನೋ ಅಂತ ಭಯ ಇತ್ತು. ಯಾಕೆಂದರೆ ಮರ್ತೋಗಿದ್ದೀನಿ ನಾನು, ಹಾಕ್ಬಿಟ್ಟು ಮರ್ತೋಗಿದ್ದೀನಿ. ಅಡುಗೆ ಮಾಡ್ತಾ ಇರೋ ಬ್ಯುಸಿಲಿ ನಾನು ಹಾಕಿರ್ತೀನಲ್ವ, ಹಾಗಾಗಿ ನಾನು ಮರ್ತೋಗಿರ್ತೀನಿ. ಈ ಥರ ಚಿಕ್ಕ ಚಿಕ್ಕ savings ಮಾಡೋದ್ರಿಂದ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಗೊತ್ತಾ? ಈ ಥರ savings ಮಾಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ, ಇವಾಗ ಮನೆ ರೇಷನ್ಗೆ ಸ್ವಲ್ಪ ದುಡ್ಡಿಲ್ಲ ಅಂತ ಹೇಳಿದ್ರೆ ಈ ಥರದ್ರಲ್ಲಿ savings ತೆಗೆದು ನಾವು ಅದನ್ನು ಖರ್ಚು ಮಾಡ್ಕೋಬೋದು. ಇಲ್ಲ ಗ್ಯಾಸ್ ತೀರೋಗಿದೆ, ಅರ್ಜೆಂಟ್ಗೆ ನನಗೆ ಕೈಯಲ್ಲಿ ಹಣ ಇಲ್ಲ ಅಂದರೂ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಇಲ್ಲ ಅಂದರೆ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ, ಅಮೌಂಟ್ ಇಲ್ಲ ಅರ್ಜೆಂಟಾಗಿ ಅಂತ ಹೇಳಿದ್ರೆ ಈ ಥರ ಆ ಥರನೂ ಕೂಡ ಹಣನ ಉಪಯೋಗಿಸ್ಕೊಂಡು ಹೋಗ್ಬೋದು ಅಲ್ವಾ? ಬೇರೆಯವ್ರ ಹತ್ರ ನಾವು ಕೈ ಚಾಚೋಕ್ಕಿಂತ ನಮ್ಮ ಹಣನ ನಾವೇ ಉಳಿತಾಯ ಮಾಡಿಕೊಂಡು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋದರೆ ಎಷ್ಟೆಲ್ಲ ಉಳಿತಾಯ ಮಾಡ್ಬೋದು ಅಲ್ವಾ? ಇವಾಗ ಅನಿಸ್ತಾ ಇದೆ ನನಗೆ kitchen savings ಅವಾಗಿಂದನೂ ಫಸ್ಟಿಂದನೂ 3-4 ವರ್ಷದಿಂದನೂ ನಾನು ಮಾಡ್ತಾಯಿದ್ರೆ ಇದನ್ನೆಲ್ಲ ನಾನು ಇನ್ನೂ ಜಾಸ್ತಿ savings ಮಾಡ್ತಾಯಿದ್ದೀನೇನೋ ಅಂತ. ಬರೀ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಒಟ್ಟೊಟ್ಟಿಗೆ ಹಾಕ್ಬಿಡ್ತಾಯಿದ್ದೆ. ಅದು ತಪ್ಪು. ಒಟ್ಟೊಟ್ಟಿಗೆ ಹಾಕಿದ್ರೆ ನಮಗೆ ಯಾವುದು ಏನು ಅಂತ ಗೊತ್ತಾಗಲ್ಲ. ನೋಡಿ, ಕಿಚನಲ್ಲೇ ನಾನು ಇಷ್ಟು savings ಮಾಡಿದ್ದೀನಿ ಅನ್ನೋದನ್ನ ನನಗೆ ಇವತ್ತು ಅರ್ಥ ಆಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ನಾನು ಇದಕ್ಕೆ ಕಿಚನ್ ಸೇವಿಂಗ್ಸ್ಗೆ ಅಂತಲೇ ನಾನು ಬೇರೆ ಹುಂಡಿನ ಇಟ್ಟಿದ್ದೆ. ಹಾಗಾಗಿ ಇವಾಗ ನನಗೆ ಅರ್ಥ ಆಗ್ತಾಯಿದೆ ಇಷ್ಟು savings ಮಾಡಿದ್ದೀನಾ ಅಂತ. ಏನಾದರೂ ನನಗೆ 100 ರೂಪಾಯಿ 200 ರೂಪಾಯಿ ಆ ಥರ ಏನಾದರೂ ಪ್ಯಾಕೆಟ್ ಮನಿ ಕೊಡ್ತಾರಲ್ಲ, ಅದು ಕೊಟ್ಟಾಗ ಅದು ಬೇರೆ savings ಮಾಡ್ಕೋತೀನಿ. ಹಾಗೆ ಏನಾದರೂ ಕೆಲಸ ಮಾಡಿದಾಗ ಅದರಿಂದ ಅಮೌಂಟ್ ಏನಾದರೂ ಬಂದರೆ ಅದು ಬೇರೆ savings ಮಾಡ್ತೀನಿ. ಆ ಥರ ಹಲವಾರು savings ಮಾಡ್ತೀನಿ. ಕಾಯಿನ್ಸ್ಗೆಲ್ಲ savings ಮಾಡ್ತೀನಿ ನಾನು. ಕಾಯಿನ್ಸ್ಗಳು ಕೂಡ ತುಂಬ ಒಂದು 8-9 ತಿಂಗಳೇ ಆಗೋಯ್ತು, ಅದನ್ನು ಕೂಡ savings ಮಾಡ್ತಾಯಿದ್ದೀನಿ. ಅದನ್ನು ಬೇಕು ಅಂದರೆ ಹೇಳಿ, ಅದನ್ನೆಲ್ಲ ಕೌಂಟ್ ಮಾಡಿ ಎಷ್ಟಿದೆ ಅಂತಲೂ ಕೂಡ ಕಾಯಿನ್ಸ್ಗೆಲ್ಲ savings ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಥರ savings ನಂದಾಗಿದೆ. ನೀವು ಕೂಡ ಎಷ್ಟೆಲ್ಲ savings ಮಾಡ್ತೀರಾ ಮಾಡಲ್ಲ ಅನ್ನೋದು ನೀವು ಕೂಡ ಹೇಳಿ. ಇದು kitchen savings ಅನ್ನೋದು ಸ್ಪೆಷಲಿ ಬಂದು ಬೇರೆ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ savings ಮಾಡ್ತೀವಿ ಕಿಚನಲ್ಲಿ ಅನ್ನೋದು ಅರ್ಥ ಆಗುತ್ತೆ. ಅದಲ್ಲದೆ ನಾವು ಆಸೆ ಆಗುತ್ತೆ, ಇನ್ನೂ ಕೂಡ ಹೆಚ್ಚು ಹೆಚ್ಚು savings ಮಾಡಬೇಕು, ಇನ್ನೂ ಹೆಚ್ಚು savings ಮಾಡಬೇಕು ಅಂತ ಇನ್ನೂ ಕೂಡ ನಿಮಗೆ ಜಾಸ್ತಿ ಆಸೆ ಬರುತ್ತೆ ಅಲ್ವಾ. ಇವಾಗ ನಾವು ಬೇಕಾಬಿಟ್ಟಿಯಾಗಿ ಇವಾಗ ಅನ್ನ ಜಾಸ್ತಿ ಮಾಡಿಬಿಡ್ತೀವಿ, ನೆಕ್ಸ್ಟ್ ಟೈಮ್ ಯಾರೂ ತಿನ್ನಲ್ಲ, ಅದನ್ನು ಬಿಸಾಕ್ಬಿಡ್ತೀವಿ. ಸಾಂಬಾರು ಜಾಸ್ತಿ ಮಾಡ್ತೀವಿ, ಮತ್ತು ನೆಕ್ಸ್ಟು ತಿನ್ನೋಕ್ಕಾಗಲ್ಲ, ಮನೇಲಿ ತಿನ್ನಲ್ಲ ಅಂತ ಏನು ಮಾಡ್ತೀವಿ, ಅದನ್ನು ಚೆಲ್ಲಿಬಿಡ್ತೀವಿ. ಆ ಥರ ವಿಷಯದಲ್ಲಿ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ತೀವಿ. ಮತ್ತು ಗ್ರಾಸರಿಗಳಲ್ಲಿ ಕಂಟ್ರೋಲ್ ಮಾಡ್ತೀವಿ, ಹಾಲು ಮತ್ತು ತರಕಾರಿಗಳಲ್ಲಿ ಕಂಟ್ರೋಲ್ ಬರುತ್ತೆ. ಇದು savings ಮಾಡ್ತಾ ಮಾಡ್ತಾ ನಾವು ನಮ್ಮ ಕಂಟ್ರೋಲ್ ನಾವೇ ತೊಗೋತೀವಿ, ಆ ಥರ ಆಗುತ್ತೆ. ನೀವು ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿ, ನಿಮಗೇ ಅರ್ಥ ಆಗುತ್ತೆ ಕಂಟ್ರೋಲ್ ಹೇಗೆ ನಿಮ್ಮ ಕೈಯಲ್ಲಿ ನೀವೇ ಮಾಡ್ಕೋತೀರಾ ಅನ್ನೋದು. ಯಾಕೆಂದರೆ savings ಮಾಡಬೇಕು. ಇವಾಗ ನಾವು ಒಂದು 500 ರೂಪಾಯಿ ತೊಗೊಂಡೋಗಿರ್ತೀವಿ ತರಕಾರಿಗೆ ಅಂದ್ಕೊಳ್ಳಿ, ಅದರಲ್ಲಿ ನಮಗೆ ಮೈಂಡಲ್ಲಿ ಏನಿರುತ್ತೆ, ಇದರಲ್ಲಿ ನಾವು ಎಷ್ಟು savings ಮಾಡ್ತೀವಿ, ತೊಗೊಂಡೋಗಿ ಹುಂಡಿಗೆ ಎಷ್ಟು ಹಾಕ್ತೀವಿ ಅನ್ನೋ ಯೋಚನೆನೇ ಇರುತ್ತೆ. ಇನ್ನು ಗ್ರೋಸರಿಗೆ ಹೋಗ್ತೀವ, ಗ್ರೋಸರಿ ಕೂಡ ಅಷ್ಟಿರುತ್ತೆ, ಸಾಕು ಎಷ್ಟಿದೆ ಏನು ನಮ್ಮ ಈ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಳ್ಳೋಣ ಅಂತ ಮೈಂಡಲ್ಲಿರುತ್ತೆ. ಅದಲ್ಲದೆ ನೀವು ಕ್ಲೀನಾಗಿ ಒಂದು ಪೇಪರಲ್ಲಿ ಬರ್ಕೊಂಡೋಗಿ, ಇಲ್ಲ ನಿಮ್ಮ ಫೋನಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗಿ, ಆವಾಗ ನಿಮಗೆ ಏನು ಬೇಕು ಅದನ್ನು ಮಾತ್ರ ಪರ್ಚೇಸ್ ಮಾಡೋಕ್ಕೆ ಸಾಧ್ಯವಾಗುತ್ತೆ, ಸರಿನಾ? ಈ ಥರ ನಾನು savings ಮಾಡಿದ್ದೀನಿ. ಇನ್ನೂ ಒಳ್ಳೊಳ್ಳೆ ಟಿಪ್ಸ್ ಬೇಕು ಅಂದರೆ ನೀವು ನನಗೆ ಹೇಳಿ. ನೆಕ್ಸ್ಟ್ ಕಿಚನ್ ಸೇವಿಂಗ್ಸ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಆರಾಮಾಗಿ ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗೋ ರೀತಿಲಿ ನಾನು ಹೇಳ್ತೀನಿ, ಸರಿನಾ? ನೆಕ್ಸ್ಟ್ ವೀಡಿಯೋದಲ್ಲಿ. ಇವಾಗ ನನಗೆ ಅಮೌಂಟ್ ಬಂದು ಇದರಲ್ಲಿ ಬಂದು 4800 ರೂಪಾಯಿ ಸೇವಿಂಗ್ ಮಾಡಿದ್ದೀನಿ 4 ತಿಂಗಳಲ್ಲಿ. ಓಕೆ, ಇಷ್ಟೆಲ್ಲ savings ಮಾಡ್ತೀನಿ ಅಂತ ಅಂದ್ಕೊಂಡಿಲ್ಲ, ಆದರೂ ಕೂಡ ಮಾಡಿದ್ದೀನಿ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ. ಕಮೆಂಟ್ ಮಾಡೋದನ್ನ ಮರಿಬೇಡಿ.